ಅಲ್ಪಸಂಖ್ಯಾತರ ಆತಂಕಗಳೇನು? ದಲಿತರ ದುಃಖ ದುಮ್ಮಾನಗಳೇನು? ಹಿಂದುಳಿದವರ ಹಿಂಜರಿಕೆಗಳೇನು? ಬಡವರ ಬವಣೆಗಳೇನು? ಈ ಎಲ್ಲ ಪ್ರಶ್ನೆಗಳಿಗೆ ನಿಮ್ಮ ಉತ್ತರ ಏನು? ಕಾಯಕ ಸಮಾಜಗಳ ಕಷ್ಟ ಕೇಳೋದಕ್ಕೆ ನಾವು ಬರ್ತಿದ್ದೀವಿ. ಸ್ವಾತಂತ್ರ್ಯ ಬಂದ ಮೇಲೂ ತೊಂಬತ್ತೆರಡು ವರ್ಷಗಳ ಹಿಂದಿನ ಜಾತಿ ಗಣತಿಯನ್ನೇ ಆಧರಿಸಿ ಮೀಸಲಾತಿ ನೀಡಲಾಗ್ತಿದೆ. ಇಷ್ಟು ವರ್ಷಗಳಲ್ಲಿ ಉಂಡವರೆಷ್ಟು? ಉಪವಾಸ ಬಿದ್ದವರ ಹೆಸರಲ್ಲಿ ದೋಚಿದವರೆಷ್ಟು? ಹಳಿದುಳಿದವರನ್ನ ಕಡೆಗಣಿಸಿ ಉಣ್ಣುತ್ತಲೇ ಇರುವವರೆಷ್ಟು? ಲೆಕ್ಕ ಬೇಕಲ್ವ? ತಬ್ಬಲಿ ಸಮಾಜಗಳಿಗೆ ಕಾಂತರಾಜು ಅವರ ವರದಿ ಎಷ್ಟು ಮುಖ್ಯ? ಅಲ್ಪಸಂಖ್ಯಾತರು, ಹಿಂದುಳಿದವರು, ದಲಿತರು ಈ ಅಣ್ಣ ತಮ್ಮಂದಿರ ಶೈಕ್ಷಣಿಕ ಆರ್ಥಿಕ ಸಮೀಕ್ಷೆಯೇ ಗೊತ್ತಿರದೆ ಸಾಮಾಜಿಕ ನ್ಯಾಯ ಒದಗಿಸೋಕೆ ಹೇಗೆ ಸಾಧ್ಯ? ನಿಮ್ಮ ಧ್ವನಿಯೇ ನಮ್ಮ ಮಾಧ್ಯಮ. ರಾಜ್ಯದ ಮೂಲೆ ಮೂಲೆಯಲ್ಲಿರೋ ನಿಮ್ಮ ಮನೆ ಬಾಗಿಲಿಗೆ ನಾವು ಬರ್ತಿದ್ದೀವಿ. ಪಾಳು ಬಿದ್ದ ಅನುಭವ ಮಂಟಪದಲ್ಲಿ ಇನ್ನೂ ಆಸೆಗಣ್ಣಿನಿಂದ ಕಾಯುತ್ತಿರುವಂತಹ ಶೂದ್ರ ತಪಸ್ವಿಗಳನ್ನ ಮಾತಾಡಿಸೋಕೆ ನಾವು ಬರ್ತಿದ್ದೀವಿ. ಬುದ್ಧ, ಬಸವ, ಭೀಮ, ಶರೀಫ, ಕನಕ ನಾರಾಯಣ ಗುರು, ಕುವೆಂಪು ಅವರ ಶಕ್ತಿಯೊಂದಿಗೆ ನಾವು ಬರ್ತಿದ್ದೀವಿ. ಕಾಂತರಾಜು ಅವರ ವರದಿಯ ಬಗ್ಗೆ ನೀವೂ ಮಾತಾಡಬೇಕಾ? ಹಾಗಿದ್ರೆ ನಿಮ್ಮ ಮೊಬೈಲ್ನಲ್ಲಿ ಒಂದು ವಿಡಿಯೋ ಮಾಡಿ ನಮ್ಮ ವಾಟ್ಸಪ್ ನಂಬರ್ಗೆ ಅದನ್ನು ಕಳುಹಿಸಿಕೊಡಿ. ಇಲ್ಲ ನಿಮ್ಮ ಊರಿಗೂ ಕೂಡ ಕರ್ನಾಟಕ ಸ್ಟುಡಿಯೋ ಬರಬೇಕು ಅನ್ನೋದಾದರೆ ಒಂದು ಸಂದೇಶದ ಆಹ್ವಾನವನ್ನು ನೀಡಿ. ನಮ್ಮ ವಾಟ್ಸಪ್ ನಂಬರ್ ಒಂಬತ್ತು ಒಂಬತ್ತು ಸೊನ್ನೆ ಸೊನ್ನೆ ಐದು ಒಂದು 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 ನಾಲ್ಕು ಐದು.